ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.
ತ್ಯಾಗ ಮಾಡಿ ಮನೆಯೆಲ್ಲ ಮಠವನ್ನು ಬಿಟ್ಟುಕೊಂಡು ಬಿಜಾಪುರ ಜಿಲ್ಲೆಯ ಬಡವರಿಗೆ ಒಳ್ಳೇದಾಗ್ಲಿ ಅಂತಕ್ಕಂಥ ವಿಚಾರಗೊಂಡ ಹೋರಾಟಕ್ಕೆ ಹೋಗ್ತಾರೆ. ಇದರಲ್ಲಿ ಕೂಡ ನಿಜವಾಗ್ಲೂ ನಮಗೂ ನಾಚಿಕೆ ಆಗತ್ತೈತೆ ಮಾತಾಡಕ್ಕೆ. ಇವತ್ತು ನಾ ಬಿಜಾಪುರ ಯಾಕೆ ಹುಟ್ಟಿನಪ್ಪ ಅಂತ ಆಗ್ತದೆ ಜಿಲ್ಲೆದಾಗ. ಇಂಥ ಮಂತ್ರಿಗಳದಾರ, ಇಂಥ ಶಾಸಕರದಾರ ಅಂದ್ರೆ ಬಿಜಾಪುರದಾಗ ನಾ ಯಾಕೆ ಹುಟ್ಟಿನ ಅಂತಕ್ಕಂಥ ಭಾವನೆ ಇಡೀ ಬಿಜಾಪುರ ಜಿಲ್ಲೆಯ ಜನರಲ್ಲಿ ಬರಾಕತೈತಿ ಇವತ್ತು. ಬಹಳ ನೋವಿನ ಸಂಗತಿ. ಯಾಕಂದ್ರೆ ಇವತ್ತು ಮಾನ್ಯ ಬಿಜಾಪುರದ ಉಸ್ತುವಾರಿ ಮಂತ್ರಿಗಳು ಎಂ ಬಿ ಪಾಟೀಲ್ರು ಪತ್ರಕರ್ತರ ಪ್ರಶ್ನೆ ಇವತ್ತು ಕೇಳಿದಾಗ ಅವರಲ್ಲಿ ಸ್ವಲ್ಪ ಗಾಂಭೀರ್ಯತೆ ಇರ್ಲಿಲ್ಲ, ಗಂಭೀರತೆ ಇರ್ಲಿಲ್ಲ. ಎಷ್ಟು ಈಸಿಯಾಗಿ ಮಾತಾಡ್ತಿದ್ರ ಅಂದ್ರ, ಇಲ್ಲ ನಾನು ಕರ್ಕೊಂಡು ಹೋಗಿದ್ದೆ, ಸಿಎಂ ಭೇಟಿ ಮಾಡಿಸೀನಿ, ಸಿಎಂ ಅವರು ನಿಮಗೆ ಅಲ್ಲಿ ಸರಿಯಾಗಿ ಸ್ಪಂದನೆ ಮಾಡಿಲ್ಲ ಅಂದ್ರೆ ಅದಕ್ಕೊಂದು ಕಾರಣ ಹೇಳ್ತಕ್ಕಂಥದ್ದು. ನಾನು ಎಂ ಬಿ ಪಾಟೀಲ್ ಸಾಹೇಬ್ರು ಕೇಳ್ತಾ ಇದ್ದೀನಿ, ನೀವು ಇವತ್ತು ಉಸ್ತುವಾರಿ ಮಂತ್ರಿಗಳಾಗಿದ್ದೀರಿ, ಶಾಸಕರಾಗಿದ್ದೀರಿ ಬಿಜಾಪುರ ಜಿಲ್ಲೆಯ. ನೀವು ಯಾವ ಎಕ್ಸಾಮ್ ಬರೆದು ಶಾಸಕರಾಗಿಲ್ಲ. ಇದು ನೀವು ಶಾಸಕರಾಗಬೇಕಂದ್ರೆ, MLA ಆಗ್ಬೇಕಂದ್ರೆ ನಿಮ್ದು ಯಾವುದೋ ಎಕ್ಸಾಮ್ ಇರಂಗಿಲ್ಲ. ಜನರ ಕೊಟ್ಟಂತ ಮತದಾನ, ಬಡವರು ಕೊಟ್ಟಂತ ಮತದಾನ ಫಲವಾಗಿ ನೀವು ಉಸ್ತುವಾರಿ ಮಂತ್ರಿ ಆಗಿರಿ. ಬಿಜಾಪುರ ಜಿಲ್ಲೆಯ ಜನರ ಆಶೀರ್ವಾದದಿಂದ ಮಂತ್ರಿ ಆಗಿರ್ತಕ್ಕಂಥದ್ದು ನಿಮ್ ತಲೆ ಒಳಗೆ ಬಂದ್ರ ಇಟ್ಟು ಕೆಲಸ ಎತ್ತಕೈತಿಲ್ಲ, ನಿಮ್ ತಲೆಗೆ ಬರಾಕತ್ತಿಲ್ಲ. ಅದು ಬಹಳ ನೋವಿನ ಸಂಗತಿ. ಅದಕ್ಕೆ ನಾ ಉಸ್ತುವಾರಿ ಮಂತ್ರಿಗಳಿಗೆ ಹೇಳ್ತಾ ಇದ್ದೀನಿ, ನಾಳೆ ಕೆಡಿಪಿ ಮೀಟಿಂಗ್ ಅದ, ಕೆಡಿಪಿ ಮೀಟಿಂಗ್ನ್ಯಾಗ ಕ್ಲಿಯರ್ ಮಾಡ್ರಿ. ಇಲ್ಲ ನಮ್ಗೆ ಅವ್ರ ಹೋರಾಟಗಾರ ಲೆಟರ್ದಾಗ ಬರೆದು ಕೊಡತಾರ ಅಂತಕ್ಕಂಥ ಮಾತು ಕೇಳ್ತೀರಿ. ಲೆಟರ್ ಕೊಟ್ರೆ ಏನಾಕೈತಿ ಮುಖ್ಯಮಂತ್ರಿಗೆ ಒಂದು ಅಂದ್ರೆ ಅವಾಗ ಅನಿಸ್ತೈತಿ ಬಿಜಾಪುರ ಜಿಲ್ಲೆಗೆ ಉಸ್ತುವಾರಿ ಮಂತ್ರಿಗಳು ಮತ್ತ ಮುಖ್ಯಮಂತ್ರಿಗಳು PPP college ಮಾಡುದಂತ ನಂಬಿಕೆ ನಮಗ್ ಬರ್ಲಿ. ನಮಗ್ ಸರ್ಕಾರ ಮೇಲೆ ನಂಬಿಕೆ ಅದ, ಮುಖ್ಯಮಂತ್ರಿ ಮೇಲೆ ಉಸ್ತುವಾರಿ ಮೇಲೆ ನಂಬಿಕೆ ಹೋಗ್ಬಿಡೋದು ನಮಗ. ಆ ನಂಬಿಕೆ ನಮ್ಗೆ ಬೇಕಾಗೈತಿ ಇವತ್ತು. ಅದಕ್ಕೆ ನಿಮಗೆ ನಾನು ಮನವಿ ಅದ, ನಾಳೆ ಕೆಡಿಪಿ ಒಳಗೆ ನೀವು ಇದಕ್ಕೆ ಉತ್ತರ ಕೊಡ್ಬೇಕು ಒಂದು. ಇಲ್ಲ ಅಂದ್ರ 9ನೇ ತಾರೀಕಿಗೆ ನೀವೇನೊಂದು ಮಾತು ಹೇಳಿ ಪತ್ರಿಕಾ ಪ್ರೆಸ್ನವ್ರಿಗೆ, ನಾ ಮತ್ತೊಮ್ಮೆ ಕರ್ಕೊಂಡು ಹೋಗ್ತೀವಿ ಅಂತ. ಈಗ ಮತ್ತೆ ಕರ್ಕೊಂಡು ಹೋಗ್ಬೇಡ್ರಿ, ಒಂದ್ ಮಾಡಿದ ಅನುಭವ ಸಾಕಾಗೈತಿ ನಮ್ಗೆ, ನೋಡ್ಯಾರ ಪಾಪ ಅವ್ರು. ಯಾಕಂದ್ರೆ 9 ತಾರೀಕಿಗೆ ಇಲ್ಲಿ ಮುಖ್ಯಮಂತ್ರಿ ಬರಕತ್ತಾರಲ್ಲ, ಆ ಮುಖ್ಯಮಂತ್ರಿಗಳನ್ನ ನೀವು ಕರ್ಕೊಂಬರ್ರಿ ವೇದಿಕೆಗೆ. ಅವ್ರಿಗೆ ನೀವು ಇಲ್ಲಿ ನಾವ್ ಏನ್ ನಮ್ಮೊಳಗೆ ನಮ್ಮವ್ರ ಗತಿ ಆಗ್ರಿ, ನೀವು ಬಿಜಾಪುರದವ್ರಾಗ್ರಿ. ಇವತ್ತು ನೀವು ಉಸ್ತುವಾರಿ ಮಂತ್ರಿ ಎಲ್ಲ ನಾವು ಇವತ್ತು ಭಾರತೀಯ ಜನತಾ ಪಕ್ಷ ಬಹಳ ಪದಾಧಿಕಾರಿ ಬಂದೀವಿ, ನಮ್ಮ ಹೆಗಲ ಮೇಲೆ ಸಾಲಿಲ್ಲ, ನಮ್ಮ ಪಕ್ಷಕ್ಕೆ ಯಾವ್ದು ಲಾಭ ಬೇಕಾಗಿಲ್ಲ, ಲಾಭ ನೀವು ತಗೋರಿ, ನಿಮ್ ಶಾಲೆ ಹಾಕೊಂಬರಿ, ಕಾಂಗ್ರೆಸ್ ಶಾಲೆ ಹಾಕೊಂಡ್ ನಾಳೆ. ಆದ್ರೆ ಈ ಜನರಿಗೆ ಉತ್ತರ ಕೊಡ್ರಿ.
ಒಂದ್ 9 ತಾರೀಕು ಸಿಎಂ ಬಂದಾಗ ಇಲ್ಲಿ ಉತ್ತರ ಕೊಡ್ಬೇಕು. ಇಲ್ಲ ಅಂದ್ರ ಎಂ ಬಿ ಪಾಟೀಲ್ ನಾ ಉಸ್ತುವಾರಿ ಮಂತ್ರಿಗೆ ಹೇಳ್ತೀನಿ, ಇದು ನೀವು ಬಿಜಾಪುರದವ್ರಾಕಿ, ನೀವು ಮಂತ್ರಿ ಬಿಡ್ರಿ, ಇವತ್ತು ನೀವು MLA ಮಂತ್ರಿ ಮರ್ತ್ ಬಿಡ್ರಿ ಅದನ್ನ. ನೀವು ಒಬ್ಬ ಬಿಜಾಪುರದ ಒಬ್ಬ ನಾಗರಿಕರಾಗಿ ನೀವು 9ನೇ ತಾರೀಕು ಮುಖ್ಯಮಂತ್ರಿಯವ್ರು ಬರಬೇಕು. ಅವ್ರಿಗೆ ಇಲ್ಲಿ ಕೂತಂತ ಹೋರಾಟಗಾರಿಗೆ ನಾನು ಸರ್ಕಾರಿ ವೈದ್ಯಕೀಯ ಕಾಲೇಜು ಮಾಡ್ತಕ್ಕಂಥ ಸ್ಪಷ್ಟ ಹೇಳಿಕೆ ಕೊಟ್ರೆ ಇವ್ರ ಸ್ಟ್ರೈಕ್ ಬಂದ್ ಮುಗಿಸ್ಬೇಕು. ಇಲ್ಲ ಅಂದ್ರ ಇವತ್ತು ಅವ್ರ ಮುಖ್ಯಮಂತ್ರಿ ಕೊಂಡ್ರಲ್ಲಿ ಬಿಡ್ರಿ, ಅವ್ರ ಯಾಕೆ ಬೇರೆ ಜಿಲ್ಲಾದವ್ರು ಅದಾರ. ನೀವು ಬಿಜಾಪುರ ಜಿಲ್ಲಾದ ನಾಗರಿಕರಿದ್ದೀರಿ, ನೀವು 9ನೇ ತಾರೀಕಿಗೆ ಮುಖ್ಯಮಂತ್ರಿ ಬಂದ್ ಇಲ್ಲಿ ಇವರಿಗೆ ನಾನು ಸರ್ಕಾರಿ ವೈದ್ಯಕೀಯ ಕಾಲೇಜ್ ಮಾಡೇ ಮಾಡ್ತೀನಿ ಅಂತಕ್ಕಂಥ ಸ್ಪಷ್ಟ ಮಾತು ಕೊಟ್ಟು ಇವ್ರು ಎಬ್ಬಿಸಿ ಬಿಜಾಪುರ ಜಿಲ್ಲೆಯ ಮಾನ ಉಳಿಸ್ಬೇಕಾಗೈತಿ. ನೀವು ಇದು ಕೂತದ್ದು ಇವ್ರಿಗೆ ನಿಮ್ಮ ಮಾನ ಇಡೀ ಬಿಜಾಪುರ ಜಿಲ್ಲೆಯ ಮಾನ ಹೋಗತೈತಿ ಇವತ್ತು ದೇಶಾದ್ಯಂತ. ಏನ್ರಿ ಇದು ಬಿಜಾಪುರ ಸತ್ತಾರ ಅದಾರಲ್ಲ ರಾಜಕಾರಣಿ ಅನ್ನಂಗಾಗೈತಿ ವಾತಾವರಣ. ಅದಕ್ಕೆ ನೀವು 9 ತಾರೀಕಿಗೆ ಮುಖ್ಯಮಂತ್ರಿಗಳು ಬಂದು ಮಾತು ಕೊಟ್ಟು ಈ ಹೋರಾಟವನ್ನು ಮುಗಿಸದೇ ಹೋದ್ರ ನೀವು 10ನೇ ತಾರೀಕಿಂದ ವೇದಿಕೆ ಮೇಲೆ ಬಂದು ಸ್ಟ್ರೈಕ್ ಕೊಂಡಿರ್ಬೇಕು. ಇಡೀ ಭಾರತೀಯ ಜನತಾ ಪಕ್ಷ ನಾವು ಬಂದು ಕೊಡ್ರ ಜೊತೆ ನೀವೊಬ್ಬರು ಬಂದು ಕೊಡಲೇಬೇಕು ಅಂತಕ್ಕಂಥ ಒತ್ತಾಯವನ್ನು ಕೂಡ ನಮ್ಮ ಉಸ್ತುವಾರಿ ಮಂತ್ರಿಗಳಿಗೆ ಮಾಡ್ತೀನಿ. ನಾ ಯಾವ ರಾಜಕೀಯ ಆಸೆಗೆ ಮಾತಾಕಿದ್ದಿಲ್ಲ, ಒಂದು ಮನಸ್ಸಿನ ನೋವಿಗಾಗಿ ನಾ ಮಾತಾಡ್ತಕ್ಕಂಥ ಮಾತನ್ನು ಸ್ಪಷ್ಟ ಮಾಡಿ ಇದಕ್ಕೆ ನೀವು ಬೇಗನೆ ಇದು ನಿಮ್ಗೆ ಉಸ್ತುವಾರಿ ಮಂತ್ರಿಗಳು ಸರ್, ನೀವು ಒಬ್ರು ಪ್ರಭಾವಿ ನಾಯಕರು ತಿಳ್ಕೊ ತಿರುಗಾಡ್ತೀರಿ ಜಿಲ್ಲಾದಾಗೆಲ್ಲ. ಮತ್ ಪ್ರಭಾವಿಕ ನಾಯಕರು ಯಾಕೆ ನೀವು ಬಿಜಾಪುರದಲ್ಲಿ 9ನೇ ತಾರೀಕ ಮುಖ್ಯಮಂತ್ರಿ ಕರ್ಕೊಂಡ್ ಬಂದು ವೇದಿಕೆಗೆ ಬರದೇ ಹೋದ್ರ ನೀವು ಕಾಂಗ್ರೆಸ್ಸಿನ ಪ್ರಭಾವಿ ನಾಯಕನಲ್ಲ, ನೀವೊಬ್ರು ಸಾಮಾನ್ಯ ಶಾಸಕ ಅಂತಕ್ಕಂಥ ಬಿರುದನ್ನು ನಾನೇ ಕೊಡ್ತೀನಿ. ಇವತ್ತು ಇಷ್ಟು ಮಾತಿನ ನಾನು ಮುಗಿಸ್ತಾ ಇದ್ದೀನಿ.
ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.